So Praveen sir director ಅಂತ ಗೊತ್ತಿತ್ತು, ಈ ಸ್ಟೋರಿ ಅವರು ಬರ್ದಿದ್ದಾರೆ ಅಂತ ಗೊತ್ತಿತ್ತು. ಸರ್ ಪ್ರವೀಣ್ ಸರ್ ಕತೆ ಕೂಡ ಬರೀತಾರೆ ಅಂತ ಗೊತ್ತಾಯ್ತು. ಹೊಸ ಬುಕ್ ಬಿಡುಗಡೆ ಆಗಿದೆಯಾ ಸರ್?
ಆಗಿದೆ ಮೇಡಮ್, ಎರಡನೇ ಪ್ರಿಂಟ್.
ಓಕೆ, ಎಡೆ ಅಂತ ಹೇಳಿ ನಾವೆಲ್ಲ ನಮ್ಗೆಲ್ಲ ಗೊತ್ತು, ನಾವು ಎಡೆ ಹಾಕೋದು ಅಂತ ಹೇಳ್ತೀವಿ ತೀರ್ಕೊಂಡವ್ರಿಗೆ. ಒಳಗಡೆ ಏನಿದೆ ನಂಗೂ ಗೊತ್ತಿಲ್ಲ, ಬುಕ್ ಮಾತ್ರ ಎಡೆ. ನೋಡೋಣ ಒಳಗಡೆ ಏನಿದೆ ಅಂತ ನಾನು ನೋಡಿ ನಿಮ್ಗೆ ತಿಳಿಸ್ತೀನಿ. ಆಮೇಲೆ ಬೇಕಾದ್ರೆ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಮೊದಲು ನಾವು ಓದಿದ್ಮೇಲೆ ತಿಳಿಸೋದು. Hope you don't mind, ನಾನು ಓದಿದ್ಮೇಲೆ ತಿಳಿಸೋದು.
ತುಂಬಾ thanks. ಇಲ್ಲ ಇಲ್ಲ, ಕರೆಕ್ಟ್, ಹಂಗೆ ಮಾಡ್ಬೇಕು ನಾವು.
All the best sir.
Thank you madam, ತುಂಬಾ thanks.
Satya bro,
All the best.
Thank you sir, thank you sir.
Fresh on ತುಂಬಾ ಇಷ್ಟ ಆಗಿದೆ ಅವ್ರಿಗೆ.
ಹೌದು.
ಸರ್ ಹೇಳ್ತಾ ಇದ್ರಿ, ಎಲ್ಲೆಲ್ಲೋ ಹುಡುಕ್ತಾ ಇದ್ವಿ, ಒಂದೊಂದ್ ಒಂದೊಂದ್ ಕಡೆ ತರಿಸ್ತಾ ಇದ್ವಿ ನಾವು, ಒಂದೇ ಕಡೆ ಎಲ್ಲ ಸಿಗ್ತಾ ಇರೋದು ತುಂಬಾ ಖುಷಿ ಆಯ್ತು ಅಂತ.
Thank you, thank you. Wish you all the best for your movie.
ಆಮೇಲೆ ಅದೇ ಇಲ್ಲ ಸರ್, ನಾನು Responsibility ಬಗ್ಗೆ ಹೇಳ್ತಿದ್ದೆಲ್ಲ ಸರ್.
Thank you.
ಅಂದ್ರೆ somebody has to take responsibility of the society, especially which is related to the food.
True, true. ಹೌದು.
So ಆ ಕೆಲಸ ಮಾಡ್ತಿದ್ದೀರಿ ಸರ್ ನೀವು, ನನಗೆ ಅದು ಖುಷಿ ಆಯ್ತು. ಆಮೇಲೆ ಮೇಡಮ್ ಹೇಳ್ದಂಗೆ ಒಂದೇ ಕಡೆಗೆ ಸಿಗೋದಿದೆಯಲ್ಲ ಸರ್, ಅದು ನನ್ನ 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 ಓಡಾಟನ, ನನ್ನ ಹೊತ್ತನ್ನು ಉಳಿಸಿದ್ರೆ, ಸೊ ನಾನು ಅದನ್ನ ತುಂಬಾ ಬೇಗ ತಗೋತೀನಿ.
ಹೌದು, ನಿಜವಾಗ್ಲೂ. ಹೌದು
ಆಮೇಲೆ ಮೇಡಮ್ ತರದವರು ಅದ್ರ ಬಗ್ಗೆ ಹೇಳ್ತಾರಲ್ಲ, ಅದು ಇನ್ನೂ ಖುಷಿ ಆಯ್ತು ಸರ್.
ಹೌದು.
ಅಂದ್ರೆ ಇನ್ನೊಂದು ನಂಬಿಕೆ, ಒಂದ್ ಹೆಜ್ಜೆ ಮುಂದೆ
ಇನ್ನೊಂದು ನಂಬಿಕೆ ಬಿಲ್ಡ್ ಆಗುತ್ತೆ.
ಅಲ್ಲ, ಅವ್ರ ಗಂಧ ಗಾಳಿ ಇದ್ದಂಗೆ ಅವರು.
ಹೋಗಿ. Correct sir.
ಇಲ್ಲ, ನಾವ್ ಏನೇ ಮಾಡ್ತಾ ಇದೀವಿ ಅಂದ್ರು ಅವ್ರಿಬ್ರು ಸಪೋರ್ಟ್ ತುಂಬಾ. ಅವ್ರೆ ನಾವೊಂದು ಈವೆಂಟ್ ಅಂತ ಹೇಳಿದ್ರೆ ಇಷ್ಟೊತ್ತು ನಾವು ಅಲ್ಲಿಂದ ಬರ್ತೀವಿ ಅಷ್ಟೇ ರೆಡಿ, ಅವರೆಲ್ಲ ರೆಡಿ ಮಾಡಿ ಆರ್ಗನೈಸ್ ಮಾಡಿ ಶಾಮಿಯಾನ ಹೊಡೆಯೋದ್ರಿಂದ ಹಿಡಿದು ರಾತ್ರಿ ಕಸ ಎತ್ತವರೆಗೂ ಎಲ್ಲದೂ ಮಾಡ್ತಾರೆ ಅಷ್ಟು ಸೇರ್ಕೊಂಡು. ಸೊ ಅವ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ.
ಅದೇ ಗಂಧ ಚೆನ್ನಾಗಿದೆ, ಗಾಳಿ ಇದು ಬರೀ ಬೀಸೋದ್ ಮಾತ್ರ ಕೆಲಸ ಅಂತ ಹೇಳಿ.
ಮತ್ತೆ ಎಲ್ಲರದು ಈಗ ಸತ್ಯ ಸರ್ದು ಫ್ರೆಶ್ ಆನ್, ಜತ್ತಿ ಅಣ್ಣಂದು ಏನೂ ಇಲ್ಲ. ನನ್ನ ಫ್ರೆಂಡಿಗೆ ಹೆಲ್ಪ್ ಮಾಡ್ಬೇಕು ಅಂತ ಈ ಟೀಮ್ ಸೇರ್ಕೊಂಡವರು.
ಹೌದು,
ಇವತ್ತರೆಗೂ ಜರ್ನಿ ಎಲ್ಲರದ್ದು ಹಿಂಗೆ ನಡೀತಾ ಇದೆ.
ಬಹಳ ಒಳ್ಳೆ.
Thank you so much, thank you everybody.
Thank you, thank you, thanks.
Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ನಿನ್ನೆ ಪೂರ್ತಿ ಮೂವಿ ಅಂದರೆ ಸೆಲೆಬ್ರಿಟೀಸ್ನ ನೋಡಿದ್ರಿ. ಹೊಸ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ, ಅವರಿಗೆ ಒಳ್ಳೆಯದಾಗಲಿ. ನಮ್ಮೆಲ್ಲರ ವಿಶಸ್ ಜೊತೆಗೆ ನಾವೆಲ್ಲರೂ ಹೋಗಿ ಕನ್ನಡ ಸಿನಿಮಾಗಳನ್ನು ನೋಡಿದ್ರೆ ಇಂಥ ಹೊಸ ಹೊಸ ಪ್ರತಿಭೆಗಳು ಇನ್ನೂ ಬೆಳಕಿಗೆ ಬರ್ತಾರೆ, ಹಾಗೆ ಇನ್ನೂ ಹೆಚ್ಚು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆಯದಾಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅವರೆಲ್ಲರಿಗೂ ವಿಶ್ ಮಾಡ್ತಾ ಮತ್ತೆ let's move on to Fresh On. Fresh On ಒಂದು ಅದ್ಭುತವಾದ ಜಾಗ. ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಇಡೀ ಬೆಂಗಳೂರಲ್ಲಿ ಎಲ್ಲೂ ನಿಮಗೆ ಇಷ್ಟು ಪರಿಶುದ್ಧವಾದ organic ಸ್ಟೋರ್ ನೋಡಲಿಕ್ಕೂ ಕೊಂಡ್ಕೊಳ್ಳಿಕ್ಕೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಒಮ್ಮೆ ಭೇಟಿ ಮಾಡಿ, ಹೊಸಬ್ರಿದ್ರೆ ಒಮ್ಮೆ ಭೇಟಿ ಮಾಡಿ. ನಮ್ಮ ಹಳೆ ಸಬ್ಸ್ಕ್ರೈಬರ್ಸಿಗೆ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ ಫ್ರೆಶ್ ಆನ್ ಏನು ಅಂತ. ಹಾಗೆ ತುಂಬ ಜನ ಕನ್ಫ್ಯೂಸ್ಡ್ ಆಗಿದ್ರಿ. ನಿನ್ನೆ ನಾನು ಮೊಬೈಲ್ ಆ್ಯಪ್, ಮೊನ್ನೆ ಮೊಬೈಲ್ ಆ್ಯಪ್ ಲಿಂಕ್ಗಳನ್ನು ಕಮೆಂಟಲ್ಲಿ ಹಾಕಿ ಪಿನ್ ಮಾಡಿದ್ದೆ. ಅಂದರೆ ನಿಮ್ಮ ಮೊಬೈಲಲ್ಲೇ ಕುತ್ಕೊಂಡು ಫ್ರೆಶ್ ಆನ್ ಐಟಮ್ಸ್ ಆನ್ಲೈನ್ ತರಿಸ್ಕೋಬೋದು. ನಿಮ್ಮ ಫೋನ್ ಆ್ಯಂಡ್ರಾಯ್ಡ್ ಆದರೂ ಓಕೆ, ನಿಮ್ಮ ಫೋನ್ ಐಫೋನ್ ಆದರೂ ಓಕೆ, ಲ್ಯಾಪ್ಟಾಪಲ್ಲಿ ಆರ್ಡ್ರ್ ಮಾಡ್ತೀರಾ ಮಾಡ್ಬೋದು. ಅಂದರೆ ಒಂದೇ ಅರ್ಥ, ಆನ್ಲೈನಲ್ಲಿ ನೀವು ಫ್ರೆಶ್ ಆನ್ ಐಟಮ್ಸ್ನ ತರಿಸ್ಕೋಬೋದು ಕೂತ ಜಾಗದಲ್ಲೇ. ಇಲ್ಲ ನಾವು ಹೋಗಿ ನೋಡ್ತೀವಿ ಅನ್ನೋರ್ಗಂತೂ ಒಳ್ಳೆ ಸುವರ್ಣಾವಕಾಶ, ಧಾರಾಳವಾಗಿ ಹೋಗಿ. ನಾ ಹೇಳ್ದಂಗೆ ದಯವಿಟ್ಟು ಹೋಗಿ, ಸಾಧ್ಯವಾದಷ್ಟು ಒಂದು ಸಲ ಹೋಗಿ ಆನಂತರ ನೀವು ಆನ್ಲೈನ್ ತರಿಸ್ಕೊಳ್ಳಿ. ಯಾಕೆ ಅಂದರೆ ಸತ್ಯ ಸರ್ ಇರ್ತಾರೆ, ಪ್ರತಿಯೊಂದು ಪ್ರಾಡಕ್ಟ್ ಬಗ್ಗೆನೂ ಕೇಳಿ ಅದು ಏನಂತ ಡಿಸ್ಕಸ್ ಮಾಡಿ, ಯಾಕೆ organic ಅಂದರೆ ಏನಂತ ತಿಳ್ಕೊಂಡು ಯಾವ ರೀತಿ ಎಷ್ಟು ಮಟ್ಟಿಗೆ ಇದು ಪರಿಶುದ್ಧವಾದದ್ದು ಅಂತ ಕೇಳಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಆಗ ನಿಮಗೆ ಅರ್ಥ ಆಗೋದು. ಸಾವಯವ ಅಂತ ಸುಮ್ಮನೆ ಕರೆಯಲಿಕ್ಕಾಗಲ್ಲ. ಸಾವಯವ ಅಂದರೆ ತುಂಬ, ಯಾರೋ ನಿನ್ನೆ ಒಂದು ಕಮೆಂಟ್ ಹಾಕಿದರು, organic ಅದು ಕಂಪ್ಲೀಟಾಗಿ organic ಅಲ್ಲೇ ಅಲ್ಲ ಅಂತ. ಇದಕ್ಕೆ ನಾನೇ ಗ್ಯಾರಂಟಿ, ಚಾಲೆಂಜ್ ಮಾಡಿ ಹೇಳ್ತೀನಿ. ಯಾರಿಗೆ ಡೌಟ್ ಇದ್ದರೂ ದಯವಿಟ್ಟು ಬನ್ನಿ, ಬರಲೇಬೇಕು. ನೀವು ಬಂದರೆ ನಿಮಗೂ ಗೊತ್ತಾಗೋದು ಎಷ್ಟು ಮಟ್ಟಿಗೆ ಪರಿಶುದ್ಧವಾಗಿದೆ ಅಂತ. ಅಷ್ಟು ಕಾನ್ಫಿಡೆಂಟಿಂದ ನಾವೆಲ್ಲರೂ ಹೇಳ್ತಾ ಇದ್ದೀವಿ. ಅದರಲ್ಲೂ ಸ್ಪೆಷಲಿ ನಮ್ಮ ಫ್ರೆಶ್ ಆನ್ ಅಂದ್ರೇ ನಮ್ಮ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಮ್ಮ ಬೆಂಗಳೂರಿನ ಹೆಮ್ಮೆ, ನಮ್ಮ ಕರ್ನಾಟಕದ ಹೆಮ್ಮೆ. ಯಾಕೆ ಗೊತ್ತಾ, ಇಡೀ ದೇಶದ ಮೂಲೆ ಮೂಲೆಗೆ ಫ್ರೆಶ್ ಆನ್ ಐಟಮ್ಸ್ ಹೋಗ್ತಾ ಇದೆ, ಬೇರೆ ಕಂಟ್ರಿಗೆ. ಈಗ ನಮ್ಮಲ್ಲಿ ಹೇಗಾಗಿದೆ, GAYU'S GLITZ ಕುಟುಂಬದವರು ಯಾರಾದರೂ ಯಾವುದಾದ್ರೂ ಪ್ರಾಡಕ್ಟ್ಸ್ನ ಬೇರೆ ಕಂಟ್ರಿಗೆ ಕಳಿಸ್ಬೇಕು ಅಂದರೆ ಫ್ರೆಶ್ ಆನಿಗೆ ಕಾಲ್ ಮಾಡ್ತಾರೆ, ನಿಮ್ಮ ಪ್ರಾಡಕ್ಟ್ಸ್ ಹೋಗ್ತಾ ಇದೆಯಾ ಅವರಿಗೆ ಅಂತ. ಅವರು ಹ್ಞೂ ಅಂದ ತಕ್ಷಣ ಇವರ ಪ್ರಾಡಕ್ಟ್ಸ್ ಅಲ್ಲಿಗೆ ಕಳಿಸ್ಬಿಟ್ಟು ಅಲ್ಲಿಂದ ಒಟ್ಟಿಗೆ ಅಲ್ಲಿಗೆ ಹೋಗುತ್ತೆ. ಸೊ ನೀವೇ ಯೋಚನೆ ಮಾಡ್ಬೋದು, ಮಂತ್ಲಿ ತಗೊಳ್ಳೋ ಅಂಥ ದಿನಸಿನ ಫ್ರೆಶ್ ಆನಿಂದ USಗೆ ತರಿಸ್ಕೋತಾರೆ, ಕೆನಡಾಗೆ ತರಿಸ್ಕೋತಾರೆ ಅಂದರೆ ಯೋಚನೆ ಮಾಡಿ ಎಷ್ಟು ಮಟ್ಟಿಗೆ ಪರಿಶುದ್ಧವಾದದ್ದು ಅಂತ. ಹೌದು, ಇವತ್ತು ತಿಂತಾ ಇರೋ ಕಲಬೆರಕೆ ಆಹಾರದಲ್ಲಿ ಏನಿದೆ ನನಗೆ ಗೊತ್ತಿಲ್ಲ. ಸತ್ಯ ಸರ್ ನೋಡ್ತಾ ಇದ್ದೀರಲ್ಲ, ಈ ಕಾಳಜಿ ಪ್ರತಿಯೊಂದು ಕಾರ್ಯಕ್ರಮ ಅವ್ರದ್ದೇ ಅಂತಲ್ಲ, ನಮ್ಮ ಮನೆ ಕಾರ್ಯಕ್ರಮಕ್ಕೆ ಬಂದರೂ ಸತ್ಯ ಸರ್ ಇಷ್ಟೇ ಕಾಳಜಿ ವಹಿಸಿ ಎಲ್ಲರ ಊಟ ಉಪಚಾರದಲ್ಲಿ ತುಂಬಾ ಕಾಳಜಿ ವಹಿಸ್ತಾರೆ. ಹೇಗಿದ್ದರು ಫಿಲಿಮ್ ಟೀಮ್ನವರು ಇದ್ದರು ನಮ್ಮ ಜೊತೆಗೆ, ಪಾಪ ಅವರು ಬಂದಿದ್ದರು ಶಾಪಿಂಗ್ ಮಾಡಲಿಕ್ಕಂತ. ಹಾಗೆ ನಾವು ಊಟಕ್ಕೂ ಆಫರ್ ಮಾಡಿದ್ವಿ. ಮಿಲೆಟ್ಸ್ food ಆಗಿರೋದ್ರಿಂದ ತುಂಬ ಖುಷಿ ಖುಷಿಯಾಗಿ ಎಲ್ಲರೂ ನಾವು ಆಫರ್ ಮಾಡಿದ್ವಿ. ನೀವು ನೋಡಿದ್ರಿ ನವಣೆ ಸಾಮೆ ಅನ್ನ, ನವಣೆಯ ಚಪಾತಿ, ಪನ್ನೀರ್ ಕರಿ, ಹಾಗೆ ನವಣೆಯ ಆರ್ಕದ ಮೊಸರನ್ನ, ಇನ್ನೇನಿತ್ತು, ಹಾಗೆ ಮಿಲೆಟ್ಸಿಂದೇ ಒಂದು ಸಿಹಿ ಪಾಯಸ ಕೂಡ ಇತ್ತು. ಇಷ್ಟರ ಮಟ್ಟಿಗೆ ಅವತ್ತು ಸಿರಿಧಾನ್ಯಗಳ ಒಂದು ರಸದೂಟ ಅಂತಲೇ ಹೇಳ್ಬೋದು ನಮಗೆ ಉಣಬಡಿಸಿದ್ರು ನಮ್ಮ ಸತ್ಯ ಸರ್. ಸೊ ಜನ ಎಲ್ಲ ಅಷ್ಟು ತೃಪ್ತಿಯಾಗಿ ಊಟ ಮಾಡಿ ಖುಷಿಯಾಗಿ ಅಲ್ಲಿಂದ ಹೋದರು. ಹಾಗೆ ಅಷ್ಟೇ ಅಲ್ಲದೆ ನಮ್ಮ ಹೀರೋ ಹೀರೋಯಿನ್ ಡೈರೆಕ್ಟ್ರು ಅವರೆಲ್ಲ ಕೂಡ ಶಾಪಿಂಗ್ ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋದರು. ಅಂದರೆ ನಾವು ಹೇಳಿದ್ವಿ, ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ, ನೀವು ಜೇನುತುಪ್ಪ, ಗುಲ್ಕಂದು ಯಾವ ದಿನಸಿ ಏನು ಬೇಕೋ ತೊಗೊಳ್ಳಿ, ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ತುಂಬ ಖುಷಿಯಾಗಿ ತೊಗೊಂಡು ಹೋದರು. I bait ಅವ್ರು ಒಂದು ಸಲ ತೊಗೊಂಡು ಹೋದರೆ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂತ.
ಸತ್ಯ ಸರ್ ಖುದ್ದಾಗಿ ನಿಂತ್ಕೊಂಡು ಎಲ್ರಿಗೂ ಸರ್ವ್ ಮಾಡ್ತಾಯಿದ್ರು. ನಮ್ಮ ಸುಧಾ ತುಂಬ ಕಾಳಜಿ ವಹಿಸಿ ಎಲ್ರಿಗೂ ಊಟಕ್ಕೆಲ್ಲ ಸರ್ವ್ ಮಾಡ್ತಾಯಿದ್ರು. ಜತ್ತಿ ಅಣ್ಣ ಇದ್ದರೆ ಹಾಗೇನೆ, ಜತ್ತಿ ಅಣ್ಣ ಸತ್ಯ ಸರ್ ಇಬ್ಬರು ಸೇರ್ಕೊಂಬಿಟ್ರೆ ಎಲ್ಲರದ್ದು ಕಡೆ ಊಟ ಉಪಚಾರದ ಕಡೆ ತುಂಬ ಗಮನ ವಹಿಸ್ತಾರೆ. ಅದು ನಮಗೆ ತುಂಬ ಅನುಭವ ಕೂಡ ಆಗಿದೆ. ಇದು ಮೇಲೆ ಡೈನಿಂಗ್ ಏರಿಯಾ ನೋಡ್ತಾ ಇದ್ದೀರಲ್ಲ, ಸತ್ಯ ಸರ್ ಯೋಚನೆ ನೋಡಿ, ಅವರ ಅಂಗಡಿಯಲ್ಲಿ ಕೆಲಸ ಮಾಡೋ ಸ್ಟಾಫ್, ಅವರು ಸ್ಟಾಫ್ ಬಂದು ಊಟ ಮಾಡುವಂಥ ಜಾಗ ಇದು. ಬನ್ನಿ ಈಗ ಸತ್ಯ ಸರ್ ಇದ್ರ ಬಗ್ಗೆ, ಕಬ್ಬಿನ ಹಾಲು ತಯಾರಿಕೆಯ ಒಂದು ಮೆಷಿನ್ ಬಗ್ಗೆ ನಮ್ಮೆಲ್ರಿಗೂ ತಿಳುವಳಿಕೆ ತಿಳಿಸ್ತಾರೆ.
ಫಸ್ಟ್ ಫಿಲ್ಟರ್ ಇದು, ಸೆಕೆಂಡ್ ಫಿಲ್ಟರ್ ಇದು. ಇದು ಪ್ರೀಮಿಯಂ ಕ್ವಾಲಿಟಿ ಸ್ಟೀಲ್, ಇದು food ಗ್ರೇಡ್, premium quality.
Okay
ಇಲ್ಲಿಂದ ಪೈಪ್ ಇದೆ.
okay
ಈ ಪೈಪ್ ಹೆಂಗ್ ಮಾಡಿದಾರೆ ಅಂದ್ರೆ ಅದರಿಂದ ಕಾರ್ನರ್ ಬರುತ್ತೆ, ಎಲ್ಲಾ ಜ್ಯೂಸಿಂಗ್ ಕಾರ್ನರ್ ಬಂದ್ಬಿಡುತ್ತೆ ಅದು.
okay
ಎಲ್ಲಿ ಉಳ್ಕೊಳಲ್ಲ, ಎಲ್ಲೆಲ್ಲಿ ಉಳ್ಕೊಳಲ್ಲ. ಈ ಪೈಪ್ ಇಂದ ಈ ಮೋಟರ್ ಪುಷ್ ಮಾಡುತ್ತೆ, ಮೇಲ್ ಬಂದ್ಬಿಡುತ್ತೆ ಒಂದ್ ವೇ.
okay ಹಾಂ ಹಾಂ ಹಾಂ
ಅದು ಡೈರೆಕ್ಟ್. ಕೋಲ್ಡ್ ಬೇಡ ಅನ್ನೋರಿಗೆ, ಕೋಲ್ಡ್ ಬೇಕು ಅನ್ನೋರಿಗೆ ಇದೇ ಕೋಲ್ಡ್ ಮಿಷಿನ್.
ಹ್ಞೂ ಹ್ಞೂ
ಇದು ನೋಡಿ, ಒಳಗಡೆ ಏನಿಲ್ಲ, ಜಸ್ಟ್ ನೀರಷ್ಟೇ ಅದು,
ಹ್ಞೂ ಓ ಓಕೆ ಹ್ಞೂ
ನೀರಷ್ಟೇ ಅದು. ಆ ನೀರು ಈ ರೆಫ್ರಿಜರೇಟರ್ ಅಲ್ಲಿ ಪೈಪ್ ಕೋಲ್ಡ್ ಆಗ್ತಾವಲ್ಲ, ಅದೇ ರೀತಿ ಅದ್ರೊಳಗಡೆ ಪೈಪ್ ಕೋಲ್ಡ್ ಆಗತ್ತೆ.
ಹ್ಞೂ ಹ್ಞೂ ಸೊ ಅದು ಪೈಪಿಂದನೇ ಇಷ್ಟು ಕೂಲಾಗಿ ಬರ್ತಾ ಇರೋದು ಅದು.
ಪೈಪಿಂದಾನೇ ಬರೋದಷ್ಟೇ, ಯಾವುದೇ ರೀತಿ ಐಸ್ ಇಲ್ಲ ಇದು.
So nice.
ಅಷ್ಟು ಚೆನ್ನಾಗಿ ಮಾಡಿ.
ಸೊ ಫ್ರೆಶ್ ಆನಿಗೆ ಹೋದರೆ ಕಬ್ಬಿನ ಹಾಲು ಕುಡಿಯೋದು ಮರಿಬೇಡಿ, ಪಿಜ್ಜಾ ಟೇಸ್ಟ್ ಮಾಡಿ, ಹಾಗೆ ಕುರುಕ್ಲು ಮುರುಕ್ಲು ಎಲ್ಲ ತಿಂದು ಬನ್ನಿ. 100% ಕೆಮಿಕಲ್ ಫ್ರೀ ಆಗಿರೋದ್ರಿಂದ, ಮೈದಾ ಫ್ರೀ, ಶುಗರ್ ಫ್ರೀ ಇರೋದ್ರಿಂದ ಎಲ್ಲದನ್ನೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇಲ್ಲಿ ಸತ್ಯ ಸರ್ ಸನ್ಮಾನ ಮಾಡ್ತಾರೆ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಯಾಕೆ ಸನ್ಮಾನ ಅಂತ. ಅಂದರೆ ಫ್ರೆಶ್ ಆನ್ ಅಂತ ಒಂದು ಸಂಸ್ಥೆ ನಡೆಯೋಕೆ ಎಲ್ಲರೂ ಯಾವ ಮಟ್ಟದಲ್ಲಿ ಕೈ ಜೋಡಿಸಿದ್ದೀವಿ ಅನ್ನೋದಂದರೆ ಒಂದು ಪ್ರೀತಿ, ನಮ್ಮ ಒಂದು ಪ್ರೀತಿ, ನಮ್ಮೆಲ್ಲರ ಕೋಆಪ್ರೇಷನ್ ಇರೋದ್ರಿಂದ ಸತ್ಯ ಸರ್ ತುಂಬ ಖುಷಿ. ಆ ಖುಷಿನ, ಆ ಪ್ರೀತಿನ ಹಂಚ್ಕೊಳ್ಳೋಕ್ಕೆ ಇದೊಂದು ಅವಕಾಶ ಅಂದ್ಕೊಂಡು ಜತ್ತಿ ಅಣ್ಣಂಗೆ, ನಮ್ಮ ಮನೆಯವ್ರಿಗೆ, ಅವರಿಬ್ಬರ ಮೇಲೂ ಸತ್ಯ ಸರ್ಗೆ ತುಂಬ ಅಭಿಮಾನ, ತುಂಬ ಪ್ರೀತಿ. ಹಾಗಾಗಿ ನಮ್ಮ 4 ಜನಕ್ಕೂ ಅವರು ಶಾಲೆಲ್ಲ ಹಾಕಿ ಗಿಫ್ಟ್ಸ್ ಎಲ್ಲ ಕೊಟ್ಟು ತುಂಬ ಪ್ರೀತಿನ ತೋರಿಸಿದ್ರು. ಇದನ್ನು ಪ್ರೀತಿ ಅಂತೀನಿ, ಯಾಕಂದರೆ ನಾವೆಲ್ಲರೂ ಒಂದು ಬಾಂಡಿಂಗ್ ನಮ್ಮೆಲ್ಲರ ಮಧ್ಯೆ ಇರೋದೇ ಆ ಪ್ರೀತಿ, ಎಲ್ಲರೂ ಒಗ್ಗಟ್ಟಾಗಿಟ್ಟಿರೋದೇ ಆ ಪ್ರೀತಿ, ಆ ನಂಬಿಕೆ, ಆ ವಿಶ್ವಾಸ. ಸೊ ಒಳ್ಳೆ ವ್ಯಕ್ತಿಗಳನ್ನು ಜೀವನದಲ್ಲಿ ಪಡೆಯೋಕ್ಕೂ ನಾವು ತುಂಬ ಪುಣ್ಯ ಮಾಡಿರಬೇಕು. ಅಂಥ ವ್ಯಕ್ತಿಗಳಲ್ಲಿ ಸತ್ಯ ಸರ್ ಒಬ್ಬರು. ಸೊ ನಮ್ಮ ಪೂರ್ತಿ GAYU'S GLITZ ಕುಟುಂಬ ಒಂದು ಈವೆಂಟ್ ನಡೆಯುತ್ತೆ ಅಂದರೆ ಜತ್ತಿಯಣ್ಣ ಸತ್ಯ ಸರ್ ಇಲ್ಲ ಅಂದರೆ ನಮಗೆಲ್ಲ ಒಂದು ರೀತಿ ಬ್ಲ್ಯಾಂಕ್ ಆಗಿಬಿಡ್ತೀವಿ, ಏನು ಮಾಡೋದು ಹೇಗೆ ಮಾಡೋದು ಅಂತ. ಅಷ್ಟರ ಮಟ್ಟಿಗೆ ನಮ್ಮಲ್ಲಿ ಒಬ್ಬರಾಗ್ಬಿಟ್ಟಿದ್ದಾರೆ ಅವರೆಲ್ಲ. ಎಲ್ಲರೂ ಹೊರಟ್ವಿ, ಇನ್ನು ಮನೆಗೆ ಹೊರಟ್ವಿ, ಎಲ್ರಿಗೂ ಸ್ವೀಟ್ಸ್ ಕೊಟ್ಟರು. ಹಾಗೆ ನಮ್ಮ GAYU'S GLITZ ಕುಟುಂಬದಿಂದ ನೀವು ನೋಡ್ಬೋದು, ರೇಖಾ ಇದ್ದಾರೆ, ನಮ್ಮ ವೀಣಾ ಜತ್ತಿ ಇದ್ದಾರೆ, ಹರಿಪ್ರಿಯಾ, ನಾನು, ಅರುಣಾ, ಆರ್ಯನ್ಸ್ food ಅರುಣಾ, ಸುಧಾ, ಪೂರ್ಣಿಮಾ, ವಾಣಿ ಮೇಡಮು, ಇಷ್ಟು ಜನ ನಾವೆಲ್ಲ ಅಂದರೆ ಲೇಡೀಸ್ ಫೋಟೋ ಅಂದ್ಕೊಂಡು ಎಲ್ಲರೂ ನಾವು ಅಷ್ಟೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಸಖತ್ ಖುಷಿಯಾಗಿತ್ತು. ಏನಂದರೆ ಏನು ಗೊತ್ತಾ, ರಕ್ತ ಸಂಬಂಧ ಅಲ್ಲ, ಆದರೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತೀವಲ್ಲ ಎಲ್ಲರೂ ಅನ್ನೋದು ಭಾಳ ಆಶ್ಚರ್ಯ ಆಗುತ್ತೆ. ಯಾವುದೇ ಒಂದು ದೊಡ್ಡ ಫಂಕ್ಷನಿಗೆ ಹೋದರೆ ನಾವು ನಾವು ಸಿಕ್ಬಿಟ್ರೆ ಭಾಳ ಒಂದು ಖುಷಿ, ನಮ್ಮ ಟೀಮ್ ನಮ್ಮ ಫ್ಯಾಮಿಲಿ ಅಂತ ಹೇಳ್ಕೊಳಕ್ಕೆ ಒಂದು ಹೆಮ್ಮೆ. ಇವರು ಸತ್ಯ ಸರ್ ವೈಫು ತುಂಬ ಸಲ ನಮಗೆ ನೋಡ್ಲಿಕ್ಕೆ ಸಿಕ್ಕಿರಲ್ಲ.
ಅವರು ಕೂಡ ಯೋಗ ಮೆಡಿಟೇಷನ್ ಅಲ್ಲಿ ತುಂಬಾ ಪರಿಣಿತಿ ಹೊಂದಿದ್ದಾರೆ. ಸೊ ಇನ್ ಫ್ಯೂಚರ್ ನೋಡೋಣ ಅವ್ರೇನಾದ್ರು ಕ್ಲಾಸಸ್ ತೊಗೋತಾರ, ಮೆಡಿಟೇಷನ್ ಕ್ಲಾಸಸ್ಸು ಅಂತ. ಸೊ <laughs> ನಮಗೊಂದು ರೀತಿ ಮುಜುಗರ, ಯಾಕೆ ಗೊತ್ತಾ, ನಮ್ಮದೇ ಶಾಪು ನಮ್ಮದೇ ಶಾಪು ಅಂದ್ಕೊಂಡಾಗ ಇದೆಲ್ಲ ತೊಗೊಳಕ್ಕೋ ಅಥವಾ ಸನ್ಮಾನ ಮಾಡಿಸ್ಕೊಳ್ಳೋಕೆ ಏನೋ ಒಂದು ರೀತಿ. ಬಟ್ ಸತ್ಯ ಸರ್ ಕೇಳಬೇಕಲ್ಲ, ಅವರ ಪ್ರೀತಿ ಮುಂದೆ ನಾವೆಲ್ಲರೂ ತಲೆಬಾಗ್ತೀವಿ, ಎಲ್ಲರೂ ಒಪ್ಸೋಷ್ಟು <laughs> ಶಕ್ತಿ ಅವ್ರಿಗಿದೆ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಶೇರ್ ಮಾಡಿ. ದಯವಿಟ್ಟು ಫ್ರೆಶ್ ಆನಿಗೆ ಭೇಟಿ ಮಾಡೋದನ್ನು ಮರಿಬೇಡಿ. ಎಲ್ಲ ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದೂ ನಿಮಗೆ ಕಮೆಂಟ್ ಮಾಡಿ ಪಿನ್ ಮಾಡಿರ್ತೀನಿ. ಮೊದಲನೆಯ ಕಮೆಂಟ್ ನಂದಾಗಿರುತ್ತೆ, ದಯವಿಟ್ಟು ಕಾಪಿ ಮಾಡ್ಕೊಳ್ಳಿ ಆ ಲೊಕೇಶನ್ನ, ನೀವು ಅಲ್ಲಿ ಹೋಗಿ ಭೇಟಿ ಮಾಡಿ ಅಂತ ಹೇಳ್ತೀನಿ. Thank you.